ಏನಿ ದಿನ ಸಮಂದೂರು ಗ್ರಾಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷ ಚುನಾವಣೆ ನಡೆದಿದೆ. ಈ ಚುನಾವಣೆಗೆ ಹಿಂದೆ ಏನು ಮಾತು ನಡೆದಿದ್ರು, ಮಾತು ನಡೆದಂತೆ ನುಡಿದಿರೋ ವ್ಯಕ್ತಿ ಸನ್ಮಾನ್ಯ ಶ್ರೀಯುತ ಕೃಷ್ಣಮೂರ್ತಿ ಗೌಡ ಅವರು. ಏನು ಅವ್ರ ಮಾತು, ಏನು ಭರವಸೆ ಕೊಟ್ಟಿದ್ರು, ಅದೇ ರೀತಿ ಗಿರೀಶ್ ಅವ್ರನ್ನ ಉಪಾಧ್ಯಕ್ಷರು ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅವ್ರು ಯಾರಿಗೇನು ಮಾತು ಕೊಟ್ಟಿದ್ದಾರೋ ಆ ಮಾತಿನಂತೆ ನಡೀತಾರೆ. ಈ ಪಂಚಾಯಿತಿ ಸುಭಿಕ್ಷಿತವಾಗಿ ಏನೋ ಒಂದು ತಂಟೆ ತಗಾದಿಲ್ಲದೆ ಎರಡೂ ಪಕ್ಷದವ್ರು ಸೇರಿ ಒಂದು ಹೊಂದಾಣಿಕೆಯಲ್ಲಿ ನಡೀತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಭಾಗದಲ್ಲಿ ಗಡಿ ಭಾಗ ಇರೋದ್ರಿಂದ ಸ್ವಲ್ಪ ಅಭಿವೃದ್ಧಿ ಕಡೆ ನಮ್ಮ ಶಾಸಕರು, ನಮ್ಮ MP ಸಾಹೇಬರು, MLC ಸಾಹೇಬರು ಈ ಭಾಗಕ್ಕೆ ಸ್ವಲ್ಪ ಅನುದಾನಗಳನ್ನ ಹೆಚ್ಚಾಗಿ ಕೊಟ್ಟು ನಮ್ಮ ಪಂಚಾಯತಿನ ಸ್ವಲ್ಪ ಡೆವಲಪ್ಮೆಂಟ್ ಟೈಪಲ್ಲಿ ಮಾಡ್ಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ತಾ ನಮ್ಮೆಲ್ಲ ಸದಸ್ಯರ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ನಮ್ಮ ಎಲ್ಲ ಸದಸ್ಯರು ಅವಿರೋಧವಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ಕೃತಜ್ಞತೆಗಳು. ಅದೇ ರೀತಿ ಎಲ್ಲ ನಮ್ಮ ಸೀನಿಯರ್ ಲೀಡರ್ಸು ತುಂಬ ಸಹಕಾರ ಕೊಟ್ಟು ನಮ್ಮನ್ನು ಸೆಲೆಕ್ಟ್ ಮಾಡಿದ್ದಾರೆ. ಆದ್ದರಿಂದ ನಾವು ಇನ್ನು ಬರುವ ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕವಾಗಿ ನಮ್ಮ ಶತ ಪ್ರಯತ್ನ ಪಟ್ಟು ಪಂಚಾಯತಿನ ಅಭಿವೃದ್ಧಿ ಮಾಡೋದಕ್ಕೆ ನಾವು ಶ್ರಮಿಸ್ತೇವೆ. ಹಾಗೆ ಕೃಷ್ಣಮೂರ್ತಿಯವರು ಮತ್ತು ಸುರೇಶ್ ಗೌಡರು ತುಂಬ ಶ್ರಮಪಟ್ಟು ಮತ್ತು ಅಂಬರೀಷ್ ಅವರು, ಎಲ್ಲ ನಮ್ಮ ಸದಸ್ಯರು ಸಹಕಾರದಿಂದ ನಾವು ಈ ಸ್ಥಾನಕ್ಕೆ ಬಂದಿದ್ದೀವಿ.
ಅದಕ್ಕೆ ನಾವೆಲ್ಲ ಸರ್ವ ಸದಸ್ಯರು ಒಟ್ಟಾಗಿ ನಮ್ಮ ಎಲ್ಲ ನಮ್ಮ ಹಿರಿಯ ಸದಸ್ಯರಾದಂಥ ಚಂದ್ರಣ್ಣವರು, ಉಮೇಶ್ ಅವರು, ತಪ್ಪಣ್ಣವರು, ಅಂಬರೀಷ್ ಅವರು, ಎಲ್ಲ ನಮ್ಮ ಮಹಿಳಾ ಸದಸ್ಯರು ಎಲ್ಲರೂ ಒಟ್ಟಾಗಿ ಯಾವುದೇ ರೀತಿ ನಮಗೆ ಎಲ್ಲರೂ ಸಹಕರಿಸಿ ಒಟ್ಟಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತು ಇದಕ್ಕೆಲ್ಲ ಸಹಕರಿಸಿದಂಥ ಯಾರು ಪ್ರತಿಸ್ಪರ್ಧೆ ಅಂದರೆ ಮಾಡ್ದೇ ಎಲ್ಲರೂ ಸಹಕರಿಸಿದಂಥ ಎಲ್ಲ ನಮ್ಮ ಆಕಾಂಕ್ಷಿಗಳಿಗೂ ನಾನು.
ಉಪಾಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ಶುಭಾಶಯ ತಿಳಿಸೋದ್ರ ಮುಖಾಂತರ ನಮ್ಮ ಪಂಚಾಯತಿನ ಅತಿ ಹೆಚ್ಚು ಅಭಿವೃದ್ಧಿ ಕಡೆ ತಗೊಂಡೋಗ್ಬೇಕು ಗಿರೀಶ್ ಅವರು ಅಂತೇಳಿ ಹೇಳ್ತಾ, ನಮ್ಮ ಆತ್ಮೀಯ ಸ್ನೇಹಿತರು, ಅದೇ ರೀತಿ ನಮ್ಮ ಕೃಷ್ಣಮೂರ್ತಿ ಅಣ್ಣವರು ಅವ್ರ ನಾಯಕತ್ವದಲ್ಲಿ ನಡೆದಂಥ ಎಲೆಕ್ಷನ್ನು, ಕೃಷ್ಣಮೂರ್ತಿ ಗೌಡರು, ಸುರೇಶ್ ಗೌಡರು, ತುಂಬ ಇರ್ತಕ್ಕಂಥ ಎಲ್ಲ ಸದಸ್ಯರುಗಳು, ಮೊದಲನೇದಾಗಿ ಎಲ್ಲ ಸದಸ್ಯರು ಕೃಷ್ಣಮೂರ್ತಿ ಅಣ್ಣವ್ರು ಏನು ಮಾತಾಡಿದ್ರೋ ಆ ಮಾತನ್ನ ಮೀರದೆ ಎಲ್ಲ ಒಮ್ಮತವಾಗಿ ಸದಸ್ಯರುಗಳನ್ನ ವಿಶ್ವಾಸವಾಗಿ ತಗೊಂಡೋದಂಥ ಕೃಷ್ಣಮೂರ್ತಿ ಗೌಡರಿಗೆ ಮೊದಲನೇದಾಗಿ ನಾನು ಕೃತಜ್ಞತೆಯನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಏನು ಮಾತು ಕೊಟ್ಟಿದ್ರು ಸುರೇಶ್ ಗೌಡ್ರಾಗ್ಬೋದು, ಕೃಷ್ಣಮೂರ್ತಿ ಅವರು ಆಗ್ಬೋದು, ಇಬ್ಬರು ನಿಂತ್ಕೊಂಡು ನೀಟಾಗಿ ಎಲೆಕ್ಷನ್ ಆಗದೆ ಇದೆ ಇರೋ ಥರ ಅವಿರೋಧವಾಗಿ ಗಿರೀಶ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಎಲ್ಲ ಸದಸ್ಯರಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಕೃತಜ್ಞತೆ ಅಂತ ಹೇಳಿ ನಾನು.
ಎಲ್ರಿಗೂ ಸಂತೋಷ ಆಯಿತು. ಯಾಕೆ ಅಂತಂದರೆ ಇದು ನಮ್ಮ ಸಮಂದೂರು ಪಂಚಾಯತಿದು ಗಡಿ ಭಾಗ ಆದ್ರೂ ಒಂದು ಕುಟುಂಬ ಥರ ನಾವು ನಡ್ಸ್ಕೊಂಬಂದ್ವಿ. ಯಾರೇ ಆಗಲಿ, ನಮ್ಮ ಸದಸ್ಯರೇ ಆಗಲಿ, ನಮ್ಮ ಅಣ್ಣ ತಮ್ಮಂದಿರು ಅಕ್ಕ ತಂಗಿದಿರ ರೀತಿಯೇ ನಾವು ಭಾವನೆ ಮಾಡಿಕೊಂಡು ಎಲ್ರಿಗೂ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಬಂದ್ವಿ. ಹಾಗಾಗಿ ನಾವು ಎಲ್ಲದರಲ್ಲೂ ಜಯ ಗಳಿಸಿದ್ದೀವಿ. ಇದಕ್ಕೆ ನಾನು ಸಂತೋಷ ಪಡ್ತೀನಿ. ಇದಕ್ಕೆ ಕೃಷ್ಣಮೂರ್ತಿ ಮತ್ತು ನಮ್ಮ ಎಲ್ಲ ಹೆಣ್ಣುಮಕ್ಕಳು ಮತ್ತು ಗಂಡು ಹುಡುಗರು ಅಣ್ಣ ತಮ್ಮಂದಿರ ಥರ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ನಾವು ಸ್ಟಾರ್ಟಿಂಗಿಂದ ಹೇಗಿದ್ವೋ ಇವಾಗಲೂ ಹಾಗೇ ಇದ್ದೀವಿ. ಒಬ್ರಿಗೊಬ್ರು ಯಾವುದೇ ಆಗಲಿ, ಒಂದು ಗೊಂದಲ ಆಗಲಿ, ಒಂದು ಇದಾಗಲಿ ನಮ್ಮಲ್ಲಿ ಬಂದಿಲ್ಲ. ಅದಕ್ಕೆ ನಾನು ತುಂಬ ಸಂತೋಷ ಪಡ್ತೀನಿ. ಈ ಪಂಚಾಯ್ತಿಲಿ ಒಂದು ಸದಸ್ಯರೇ ಆಗಿದ್ದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ.
ಪಂಚಾಯತಿಯಲ್ಲಿ ಉಪಾಧ್ಯಕ್ಷರ ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ ಗಿರೀಶ್ ಎಂಬುವರಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀರಿ. ನಾವೆಲ್ಲರೂ ಸೇರಿ ಎಲ್ಲರೂ ಒಮ್ಮತವಾಗಿ ಸಹಕಾರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಒಳ್ಳೆ ಕಾರ್ಯಕ್ರಮ ಕೊಡಲಿ, ಪಂಚಾಯತಿ ಅಭಿವೃದ್ಧಿ ಕಡೆ ತೆಗೆದುಕೊಂಡು ಹೋಗಲಿ ಅಂತ ಹೇಳ್ತಾ ಅವ್ರಿಗೂ ಶುಭಾಶಯಗಳು.
ಇವತ್ತಿನ ದಿವಸ ನಮ್ಮ ಗಿರೀಶ್ ಅವ್ರನ್ನ ಉಪಾಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಅವರು ಈ ಪಂಚಾಯತಿನಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಲಿ. ಅವ್ರ ಕನಸುಗಳು ತುಂಬ ಇದೆ, ಆ ಕನಸುಗಳೆಲ್ಲ ಈಡೇರಲಿ. ಎಲ್ಲ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸರ್ವ ಸದಸ್ಯರಿಗೂ ಇವತ್ತಿನ ದಿವಸ ನಾವು ಎಲ್ಲರ ಪರವಾಗಿ ಒಂದು ಶುಭಾಶಯಗಳನ್ನು ಕೇಳ್ತಾ ಇದ್ದೀವಿ.